ನಮಗೆ ಸುನಿಯವ್ರ ಡೈರೆಕ್ಷನ್ ಅಂದ್ರೇ ಏನೋ ಒಂದು ಟ್ವಿಸ್ಟ್ ಇರುತ್ತೆ ಮತ್ತು ತುಂಬ ನ್ಯಾಚುರಲ್ ಆಗಿರುತ್ತೆ. ಎಸ್ಪೆಷಲಿ ನನಗೆ ಈ ಸಿನಿಮಾದಲ್ಲಿ ಸು ಹೀರೋಯಿನ್ ಕ್ಯಾರೆಕ್ಟರ್ಸ್ ತುಂಬ ಇಷ್ಟ ಆಯಿತು. ಪ್ರತಿಯೊಬ್ಬರು ಡೈರೆಕ್ಟರ್ಗೂ ಏನು ಚಾಲೆಂಜಿಂಗ್ ಅಂದರೆ ಆರನೇ ರೀಲು ಹಿಡಿದು ಆಡಿಯನ್ಸ್ನ ಕೂರ್ಸೋದು ತುಂಬಾ ಚಾಲೆಂಜಿಂಗು ಪ್ರತಿಯೊಬ್ಬ ಡೈರೆಕ್ಟರ್ಗೂ. ಇಲ್ಲಿ ನನಗಿಷ್ಟ ಆಗಿದ್ದೇನು ಅಂದರೆ ಸೆಕೆಂಡ್ ಹಾಫ್, ಎಸ್ಪೆಷಲಿ ಅಜ್ಜಿ ಮೊಮ್ಮಗಂದು ಎಮೋಷನ್ಸ್ ಏನಿದೆ ತುಂಬಾ ಚೆನ್ನಾಗಿದೆ. ಮತ್ತು ಡೈರೆಕ್ಟರು ಎಲ್ಲೂ ಕ್ವೆಶನ್ ಮಾರ್ಕೇ ಇರಲ್ಲ, ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ರೌಂಡ್ ಆಫ್ ಇದೆ. ಮತ್ತು ಹೀರೋಯಿನ್ ಮೇಡಮ್ ಸ್ವತೀಶ್ ಸ್ವತಿಷ್ಠ ಮೇಡಮ್ ಅವರು ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ನಮ್ಮನೆ ಹುಡುಗಿ ಅಂತ ಅನಿಸುತ್ತೆ. ನಾನು ಈ ಸಿನಿಮಾದ ನಾಯಕನ ಬಗ್ಗೆ ಮಾತಾಡಬೇಕು, ಗೆಳೆಯ ಅಂತ ಹೇಳ್ಬೋದು. ತುಂಬಾ ನ್ಯಾಚುರಲ್ ಆ್ಯಕ್ಟಿಂಗ್. ನಮ್ಗೆ ಅನ್ಸುತ್ತೆ ಇದು ತುಂಬಾ ಹತ್ರ ಇದೆ ಅಲ್ವಾ, ನಮ್ಗೆ ಹತ್ರ ಅಂತ ಅನ್ಸುತ್ತೆ. ನಾನಂತೂ ಸಿನಿಮಾನ ಥರೋಲಿ ಎಂಜಾಯ್ಡ್. ಈ ಸಿನಿಮಾಗೆ ಇಬ್ಬರು ಹೀರೋ, ಒಂದು ನಮ್ಮ ವಿನಯವರಾದರೆ ಇನ್ನೂ ಒಂದು ಡೈರೆಕ್ಟರು. ಯಾಕೆಂದರೆ ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ರೌಂಡ್ ಆಫ್ ಇದೆ. ಸೊ ಸ್ಕ್ರಿಪ್ಟು ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ರು. ಅಷ್ಟೇ, ನಾನು I I thoroughly enjoyed. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂಥ ಸಿನಿಮಾ ಈ ಸಿನಿಮಾ. ಸೊ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. Thank you so much. Jaya Anjaneya.